7 ಗಂಟೆಯಿಂದ ಮಂಡ್ಯ ಜಿಲ್ಲಾದ್ಯಂತ ಬಿರುಸಿನ ಚುನಾವಣೆ ಮತದಾನ ನಡೀತಾ ಇದೆ. ಎಲ್ಲ ಕಡೆ ಕುಮಾರಸ್ವಾಮಿಯವರ ಪರವಾಗಿ ಜನರ ಅಭಿಪ್ರಾಯ ಅಲ್ಲೇ ಇರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಸುಭಾಷ್ ನಗರಂಥ ಕಾಂಗ್ರೆಸ್ ಭದ್ರಕೋಟೆಯಲ್ಲೂ ಜೆಡಿಎಸ್ದೇ ಹೆಚ್ಚಿನ ಪ್ರಭಾವ ಇದೆ ಅಂದ ಮೇಲೆ ಈ ಬಾರಿ ಕುಮಾರಣ್ಣವರು ಒಳ್ಳೆಯ ಅಂತರದಲ್ಲಿ ಗೆಲ್ಲೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ನಾನು ಈಗಾಗಲೇ ಕೊಪ್ಪ, ಮದ್ದೂರು, ನಾಗಮಂಗಲ ಭಾಗಗಳಿಗೂ ಕೂಡ ಹೋಗಿ ಬಂದಿದ್ದೇನೆ. ಎಲ್ಲ ಕಡೆ ಕುಮಾರಣ್ಣರ ಪರವಾಗಿ ಜನ ಮತ ಹಾಕ್ತಾ ಇದ್ದಾರೆ.
ಸರ್, ಎಷ್ಟು ಶೇಕಡ ಕಂಪ್ಲೀಟ್ ಆಗಿರ್ಬೋದು?
ಶೇಕಡ ಈಗ 30, 33, 35 ಈಗಾಗಿದೆ.
ಎಷ್ಟು ಲೀಡಲ್ಲಿ ಗೆದ್ದಬಹುದು?
ಇದು ಶೇಕಡ 80, 85, 86%ವರೆಗೂ ಓಟಿಂಗ್ ಪೋಲ್ ಆಗ್ಬೋದು.
ಕುಮಾರಣ್ಣ
ಕನಿಷ್ಠ 2 ಲಕ್ಷದ ಅಂತರದ ಮೇಲೆ ಗೆಲ್ತಾರೆ.
2 ಲಕ್ಷ ಲೀಡಿಂಗ್.
ಕೆಲವು ಹಳ್ಳಿಗಳಲ್ಲಿ ಇಡೀ ಊರೇ ಕುಮಾರಣ್ಣರ ಪರವಾಗಿ ಮಾಡ್ತಾ ಇದ್ದಾರೆ. ತಗ್ಗಳ್ಳಿ ಅನ್ನುವಂಥ ಗ್ರಾಮ ಕೊಪ್ಪದ ಹತ್ರ ಇಡೀ ಊರಿನವರೆಲ್ಲ ಸೇರಿ ಮಾಡ್ತಾ ಇದ್ದಾರೆ.
ಜೆಡಿಎಸ್ಗೆ
ಹೋಗಂಗಿಲ್ಲ, ಬಾಯ್.